Hello everyone, today we are going to do the lesson number 7, Patha 7, Panchatantra. This lesson is from 6th standard Tili Kannada textbook. ಪುರಾತನ ಕಾಲದಲ್ಲಿ ಒಬ್ಬ ರಾಜನಿಗೆ ಮೂರು ಮಂದಿ ಗಂಡು ಮಕ್ಕಳಿದ್ದರು. ಪುರಾತನ ಏನ್ಷಿಯಂಟ್, ಕಾಲ ಟೈಮ್. ಸೊ ಪುರಾತನ ಕಾಲದಲ್ಲಿ means ancient time or in the olden days. ಒಬ್ಬ ರಾಜನಿಗೆ, ಅ ಕಿಂಗ್, ಮೂರು ಮಂದಿ ಗಂಡು ಮಕ್ಕಳಿದ್ದರು. A king had three sons. Raja king, ಮೂರು ತ್ರೀ, ಗಂಡು ಮೇಲ್, ಮಕ್ಕಳು ಚಿಲ್ಡ್ರನ್. ರಾಜಕುಮಾರರು ತಮ್ಮ ವಿದ್ಯಾಭ್ಯಾಸದ ಕಡೆಗೆ ಕೊಂಚವೂ ಲಕ್ಷ್ಯ ಕೊಡದೆ ಸೋಮಾರಿಗಳಾಗಿ ಕಾಲ ಕಳೆಯುತ್ತಿದ್ದರು. ರಾಜಕುಮಾರ ಮೀನ್ಸ್ ಪ್ರಿನ್ಸ್. ತಮ್ಮ ವಿದ್ಯಾಭ್ಯಾಸದ ಕಡೆಗೆ ಕೊಂಚವೂ ಲಕ್ಷ್ಯ ಕೊಡದೆ, the prince, they were not paying attention to their education or to their studies. ಸೋಮಾರಿಗಳಾಗಿ ಕಾಲ ಕಳೆಯುತ್ತಿದ್ದರು. They were passing their time lazily. ವಿದ್ಯಾಭ್ಯಾಸ ಎಜುಕೇಷನ್, ಕೊಂಚವು ಲಿಟಲ್, ಲಕ್ಷ್ಯ ಅಟೆನ್ಷನ್, ಸೋಮಾರಿ ಲೇಜಿ. ಇದರಿಂದ, due to this or because of this, ರಾಜನಿಗೆ ತುಂಬ ದುಃಖವಾಯಿತು. The king was very sad. ತುಂಬ ವೆರಿ, ದುಃಖ ಸ್ಯಾಡ್. ಅವರು ಅದೇ ರೀತಿ ಸಮಯವನ್ನು ವ್ಯರ್ಥ ಮಾಡಿದರೆ, if they continue to waste their time in the same way, ಅದೇ ರೀತಿ ಸೇಮ್ ವೇ, ಸಮಯ ಟೈಮ್, ವ್ಯರ್ಥ ವೇಸ್ಟ್ ಮಾಡಿದರೆ ಪಟ್ಟಕ್ಕೆ ಬರಲು ಅವರಲ್ಲಿ ಒಬ್ಬನೂ ಅರ್ಹನಾಗುವುದಿಲ್ಲ. None of them would be worthy of the throne. ಅರ್ಹನಾಗು means to B ವರ್ತಿ ಎಂದು ರಾಜನಿಗೆ ಗೊತ್ತು. The king knew. So what did the king knew? If they continue to waste the time in the same way without learning and passing their time lazily, none of them would be worthy of the throne. ಅನೇಕ ಅಧ್ಯಾಪಕರನ್ನು ರಾಜ ನೇಮಿಸಿಕೊಂಡ. So what did the king do? The king started appointing many teachers. ಅನೇಕ ಮೆನಿ, ಅಧ್ಯಾಪಕ ಟೀಚರ್, ನೇಮಿಸು is to appoint. ಆದರೆ ಬಟ್ ಎಲ್ಲವೂ ವ್ಯರ್ಥ. It was all a waste. ಅಧ್ಯಾಪಕನೊಬ್ಬ ಕಣ್ಣಿಗೆ ಬಿದ್ದರೆ ಸಾಕು. When the prince, they used to see the teacher, ರಾಜಕುಮಾರರು ಭಯದಿಂದ ತತ್ತರಿಸಿ, they used to all get afraid or scared. ಕಾಲಿಗೆ ಬುದ್ಧಿ ಹೇಳುತ್ತಿದ್ದರು. They used to run away. So whenever they saw a teacher, what they used to get afraid and they used to run away.
ಭಯ, ಅಫ್ರೇಡ್. ಕಾಲಿಗೆ ಬುದ್ಧಿ ಹೇಳು. It is actually a phrase which means to run away. ಕಾಲ ಕಳೆಯುತ್ತಾ ಬಂತು. The time passed by. ರಾಜನ ನಿರಾಶೆಯು ಹೆಚ್ಚುತ್ತಾ ಹೋಯಿತು. The king became more and more disappointed. ನಿರಾಶೆ, ಡಿಸಪಾಯಿಂಟ್ಮೆಂಟ್, ಹೆಚ್ಚುತ್ತಾ, ಮೋರ್. ಕೊನೆಗೆ ರಾಜ ತನ್ನ ದೇಶದ ಎಲ್ಲ ವಿದ್ವಾಂಸರನ್ನೂ ಕರೆಸಿ ಒಂದು ಸಭೆ ಏರ್ಪಡಿಸಿ ಅವರಿಗೆ ತನ್ನ ಸಮಸ್ಯೆಯನ್ನು ವಿವರವಾಗಿ ಹೇಳಿದ. So the king was very disappointed and he tried many ways to educate his sons. Finally, he decided that he would call all the scholars of the kingdom and arrange a meeting. He explains his problem to them in detail. ವಿದ್ವಾಂಸರು, ಸ್ಕಾಲರ್ಸ್, ಕರೆಸಿ is to call, ಸಭೆ, ಮೀಟಿಂಗ್, ಏರ್ಪಡಿಸಿ, ಆರ್ಗನೈಸ್, ಸಮಸ್ಯೆ, ಪ್ರಾಬ್ಲಮ್, ವಿವರವಾಗಿ, in detail. So let us see what did he ask them. ನಿಮ್ಮಲ್ಲಿ ಯಾರಾದರೂ ನನಗೆ ಸಹಾಯ ಮಾಡಬಲ್ಲಿರಾ ಎಂದು ಪ್ರಶ್ನಿಸಿದ. He questioned them. Can any one of you help me? ಸಹಾಯ, ಹೆಲ್ಪ್, ಪ್ರಶ್ನಿಸು is to question. ಬಹಳ ಹೊತ್ತಿನವರೆಗೆ, ಫಾರ್ ಅ ಲಾಂಗ್ ಟೈಮ್, ಯಾರೂ ಉತ್ತರ ಕೊಡಲಿಲ್ಲ. No one answered. ಉತ್ತರ, ಆನ್ಸರ್. ಕೊನೆಗೆ, ಫೈನಲಿ, ಅವರಲ್ಲೊಬ್ಬ, ಒನ್ ಅಮಾಂಗ್ ದೆಮ್, ಎದ್ದು ನಿಂತು, he stood up and he told, ಮಹಾರಾಜರೇ, your majesty, ತಾವು ತಮ್ಮ ಮಕ್ಕಳ ವಿದ್ಯಾಭ್ಯಾಸವನ್ನು ನನ್ನ ಕೈಗೆ ಒಪ್ಪಿಸಿದರೆ, if you give me the responsibility of teaching your children, ಕೈಲಾದುದನ್ನು ಮಾಡುತ್ತೇನೆ. I will do my best. ಈ ವಿದ್ವಾಂಸನೇ Vishnu Sharma. This scholar was Vishnu Sharma. ತನ್ನ ಜ್ಞಾನದಿಂದ ಆತ ಇಡೀ ದೇಶದಲ್ಲಿ ಸುಪ್ರಸಿದ್ಧನಾಗಿದ್ದ. He was famous throughout the entire kingdom for his knowledge. ಜ್ಞಾನ, ನಾಲೆಜ್, ಸುಪ್ರಸಿದ್ಧ, ಫೇಮಸ್. ಅಂಥ ಮನುಷ್ಯ, ಸಚ್ ಅ ಪರ್ಸನ್, ತನ್ನ ಮಕ್ಕಳಿಗೆ ಪಾಠ ಹೇಳಲು ಮುಂದೆ ಬಂದನೆಂದು ರಾಜನಿಗೆ ತುಂಬ ಸಂತೋಷವಾಯಿತು. So the king was very pleased that such a person had come forward to teach his children. Santhosh, happy, ಮನುಷ್ಯ, ಪರ್ಸನ್. ರಾಜನ ಅರಮನೆ ಬಹಳ ದೊಡ್ಡದು. The king's palace was very big. ಅರಮನೆ, ಪ್ಯಾಲೇಸ್, ದೊಡ್ಡದು, ಬಿಗ್. ಅದರ ಸುತ್ತ ಎತ್ತರವಾದ ಮರಗಳಿದ್ದವು. Surrounding the palace were tall trees. ಎತ್ತರ, ಟಾಲ್, ಮರ, ಟ್ರೀಸ್.
ಉದ್ದವಾಗಿಯೂ ತುಂಬ ಅಗಲವಾಗಿಯೂ ಇದ್ದ ಮೇಲ್ಛಾವಣಿಯ ಕೆಲವು ಭಾಗಗಳ ಮೇಲೆ ಈ ಮರಗಳು ನೆರಳು ಚೆಲ್ಲುತ್ತಿದ್ದವು. So these trees were long, ಉದ್ದ, ಆ್ಯಂಡ್ ವೆರಿ ವೈಡ್, ಅಗಲ, wide, and they provided shade to some parts of the terrace. ಮೇಲ್ಛಾವಣಿ, ಟೆರೆಸ್, ಕೆಲವು ಭಾಗಗಳ, ಫ್ಯೂ, ಸಮ್ ಪಾರ್ಟ್ಸ್, ನೆರಳು, ಶೇಡ್. ವಿಷ್ಣು ಶರ್ಮ ಛಾವಣಿಯ ಮೇಲಿನ ಒಂದು ಏಕಾಂತವಾದ ಮೂಲೆಗೆ ರಾಜಕುಮಾರನನ್ನು ಕರೆದುಕೊಂಡು ಹೋದ. So what did Vishnu Sharma do? He took the princes to a quiet corner in the terrace. ಏಕಾಂತವಾದ ಮೂಲೆಗೆ, that is a quiet corner. ಅಲ್ಲಿ, ದೇರ್, ತನ್ನ ಮುಂದೆ ಅವರನ್ನು ಕುಳ್ಳಿರಿಸಿಕೊಂಡು ತಾನು ಕುಳಿತ. So what did he do there? He made them sit in front of him and he himself sat. ವಿದ್ಯಾಭ್ಯಾಸವನ್ನು ದ್ವೇಷಿಸುತ್ತಿದ್ದ ಆ ರಾಜ್ಕುಮಾರರಿಗೆ ಮೊದಮೊದಲು ಇದರಿಂದೇನೂ ಸಂತೋಷವಾಗಲಿಲ್ಲ. Initially, the princes who hated to study found no happiness in this. They found no joy in learning. ದ್ವೇಷಿಸು is to hate. ಮೊದಮೊದಲು, ಬಿಗಿನಿಂಗ್. ಆದರೆ, ಬಟ್, ಸ್ವಲ್ಪ ಹೊತ್ತಿನಲ್ಲಿಯೇ, ಆಫ್ಟರ್ ಅ ಶಾರ್ಟ್ ಟೈಮ್, ಈ ಸ್ಥಳವನ್ನು ಬಿಟ್ಟು ಏಳಲು ಅವರಿಗೆ ಬೇಡವೆನಿಸಿತು. They didn't want to leave this place. Vishnu ಶರ್ಮನ ವಿದ್ಯಾಭ್ಯಾಸದ ರೀತಿ ಅಪೂರ್ವ. Vishnu Sharma's method of teaching was very unique. Apoorva, unique. ರೀತಿ, ವೇ. ಅವನು ಹೀಗೆ ಆರಂಭಿಸಿದ. He used to start or begin with a story. Godavari ನದಿ ತೀರದಲ್ಲಿ ದೊಡ್ಡದೊಂದು ಮರ. On the banks of the Godavari river there was a large tree, a big tree. ಬೇರೆ ಬೇರೆ ದಿಕ್ಕುಗಳಿಂದ ಬರುತ್ತಿದ್ದ ಪಕ್ಷಿಗಳೆಲ್ಲ ರಾತ್ರಿ ಹೊತ್ತು ಆ ಮರದಲ್ಲಿ ಆಶ್ರಯ ಪಡುತ್ತಿದ್ದವು. The tree provided shelter at night for birds coming from various directions. So, what did Vishnu Sharma do? He used to begin his lesson with a fun and interesting story. This story was meant to catch the prince's attention and make learning enjoyable for them.
ಆರಂಭಿಸು is to begin. Godavari ನದಿ, it's the river Godavari. ತೀರದಲ್ಲಿ, on the banks of the river. ದೊಡ್ಡ, ಬಿಗ್, ಮರ, ಟ್ರೀ, ಬೇರೆ ಬೇರೆ, ಡಿಫ್ರೆಂಟ್, ದಿಕ್ಕು, ಡೈರೆಕ್ಷನ್ಸ್, ಪಕ್ಷಿ, ಬರ್ಡ್ಸ್, ರಾತ್ರಿ, ನೈಟ್, ಹೊತ್ತು, ಟೈಮ್, ಆಶ್ರಯ, ಶೆಲ್ಟರ್. ಹೀಗೆ ಅವನು ಕತೆಗಳನ್ನು ಹೇಳುತ್ತಾ ಹೋದ. ಹೀಗೆ, in this way he went on telling, he kept on telling stories. ಕತೆ, ಸ್ಟೋರಿ. ಅವೆಲ್ಲ ಮೃಗ ಪಕ್ಷಿಗಳನ್ನು ಕುರಿತ ಕತೆಗಳು. All the stories were about animals and birds. ಮೃಗ ಆನಿಮಲ್, ಪಕ್ಷಿ ಬರ್ಡ್. ಆದರೆ ಬಟ್ ನಿಜವಾಗಿ ಇನ್ ರಿಯಾಲಿಟಿ ಅವು ನಮ್ಮ ಬಗ್ಗೆ ಇರುವಂಥವು. They were all stories about people. ಮನುಷ್ಯನ ಬೇರೆ ಬೇರೆ ಸಮಸ್ಯೆಗಳನ್ನು ಅವುಗಳ ಪರಿಹಾರಗಳನ್ನು ಕುರಿತ ಕತೆಗಳು. All the stories were about, or they actually dealt with the problems people face and how to solve them. ಸಮಸ್ಯೆ, ಪ್ರಾಬ್ಲಮ್, ಬೇರೆ, ಡಿಫ್ರೆಂಟ್, ಮನುಷ್ಯ, ಮ್ಯಾನ್ ಆರ್ ಹ್ಯೂಮನ್, ಪರಿಹಾರ, ಸೊಲ್ಯೂಷನ್. ಆದರ್ಶ ಸ್ನೇಹಿತ ಯಾರು? ಗೆಳೆತನವನ್ನು ಉಳಿಸಿಕೊಂಡು ಬರುವುದು ಹೇಗೆ? ನಮಗೆ ವಿನಾಶ ತರಬಲ್ಲ ಆಸೆಗಳಿಂದ ತಪ್ಪಿಸಿಕೊಳ್ಳುವುದು ಹೇಗೆ? ಒಳ್ಳೆಯವನಾಗಿದ್ದು ಜಾಗರೂಕನಾಗುವುದರಿಂದ, ಉದಾತ್ತನಾಗಿದ್ದು ಚತುರನಾಗಿರುವುದರಿಂದ ಲಾಭವಿದೆ ಎಂಬುದು ಈ ಕತೆಗಳು ತೋರಿಸಿಕೊಡುತ್ತವೆ. So what do the stories say? ಆದರ್ಶ ಸ್ನೇಹಿತ ಯಾರು? Who is an ideal friend? It teaches us to know who is an ideal friend. ಸ್ನೇಹಿತ, ಫ್ರೆಂಡ್. ಗೆಳೆತನವನ್ನು ಉಳಿಸಿಕೊಂಡು ಬರುವುದು ಹೇಗೆ? How to maintain friendship. ಗೆಳೆತನ, ಫ್ರೆಂಡ್ಶಿಪ್. ನಮಗೆ ವಿನಾಶ ತರಬಲ್ಲ ಆಸೆಗಳಿಂದ ತಪ್ಪಿಸಿಕೊಳ್ಳುವುದು ಹೇಗೆ? How can we escape the desires which destroy us? There are some desires which causes destruction. So how do we escape from those desires? ವಿನಾಶ, ಡಿಸ್ಟ್ರಕ್ಷನ್, ಆಸೆ, ಡಿಸೈರ್, ತಪ್ಪಿಸಿಕೊಳ್ಳು, ಎಸ್ಕೇಪ್. ಒಳ್ಳೆಯವನಾಗಿದ್ದು ಜಾಗರೂಕನಾಗಿರುವುದರಿಂದ, if you are good then you have to be careful. ಉದಾತ್ತನಾಗಿದ್ದು ಚತುರನಾಗಿರುವುದರಿಂದ, if you are noble then you have to be clever as well. ಲಾಭವಿದೆ, then only it's beneficial ಎಂಬುದನ್ನು ಈ ಕತೆಗಳು ತೋರಿಸಿಕೊಡುತ್ತವೆ. These are the different things that the stories tell us.
ಒಳ್ಳೆಯ, ಗುಡ್, ಜಾಗರೂಕ, ಕೇರ್ಫುಲ್, ಉದಾತ್ತ, ನೋಬಲ್, ಚತುರ, ಕ್ಲೆವರ್. ವಿಷ್ಣು ಶರ್ಮನ ಜೊತೆಗೆ ಕುಳಿತಿದ್ದರಿಂದ ಹುಡುಗರು ತಿಳಿವಳಿಕೆಯನ್ನು ವ್ಯವಹಾರ ಜ್ಞಾನವನ್ನೂ ಪಡೆದರು. So under Vishnu Sharma's guidance the prince, they gained knowledge, ತಿಳಿವಳಿಕೆ, ಆ್ಯಂಡ್ ಬಿಸ್ನೆಸ್ ನಾಲೆಜ್, ವ್ಯವಹಾರ ಜ್ಞಾನ. ಪಂಚತಂತ್ರದ ಕತೆಗಳನ್ನು ಬೇರೆ ಬೇರೆ ಕಾಲಗಳಲ್ಲಿ ಬೇರೆ ಬೇರೆ ರೂಪಗಳಲ್ಲಿ ಮತ್ತೆ ಮತ್ತೆ ಹೇಳಲಾಗಿದೆ. The stories from the Panchatantra have been told in various forms and in various times, different times. ಬೇರೆ ಬೇರೆ ಕಾಲ, ಡಿಫ್ರೆಂಟ್ ಟೈಮ್ಸ್, ಬೇರೆ ಬೇರೆ ರೂಪ, ಇನ್ ಡಿಫ್ರೆಂಟ್ ಫಾರ್ಮ್ಸ್. ನೀವು ಕೂಡ ಈ ಕತೆಗಳಲ್ಲಿ ಬೇಕಾದಷ್ಟು ಕತೆಗಳನ್ನು ಓದಿರಬೇಕು. You also might have read stories from the Panchatantra. ಆದರೆ ಬಟ್ ಕೆಲವು ಕತೆಗಳು ಅಷ್ಟು ಜನಪ್ರಿಯವಾಗಿಲ್ಲದೆ ಇದ್ದರೂ ಕಥಾಲೇಖದಲ್ಲಿ ಅವು ರತ್ನಗಳಂತೆ ಇವೆ. Though some of the stories are not very famous, ಜನಪ್ರಿಯ, famous, but these stories are valuable in their own way. Ratna, valuable. ಉದಾಹರಣೆಗೆ, ಫಾರ್ ಎಕ್ಸಾಂಪಲ್, ಮಾತನಾಡುವ ಗುಹೆ ಎಂಬ ಕಥೆಯನ್ನು ತೆಗೆದುಕೊಳ್ಳಬಹುದು. We can read the story of ಮಾತನಾಡುವ ಗುಹೆ. ಮಾತನಾಡುವ ಮೀನ್ಸ್ ಟಾಕಿಂಗ್, ಗುಹೆ means cave. So the story of talking cave. ಇದು ತುಂಬ ರಸಭರಿತವಾದ ಕಥೆಯಾಗಿರುವುದು ಮಾತ್ರವಲ್ಲದೆ, not only it's a very interesting story, ಪ್ರತಿಯೊಬ್ಬನೂ ಯಾವಾಗಲೂ ತನ್ನ ಬಗ್ಗೆ ಎಚ್ಚರಿಕೆಯಿಂದಿದ್ದು, but it also teaches us everyone to always be alert and ಆತ್ಮರಕ್ಷಣೆಗೆ ಸಿದ್ಧನಾಗಿರಬೇಕೆಂಬ ಪಾಠವನ್ನು ಕಲಿಸುತ್ತದೆ. It also teaches us to be prepared for self defence. ರಸಭರಿತ, ಇಂಟ್ರೆಸ್ಟಿಂಗ್, ಎಚ್ಚರಿಕೆ, ಕೇರ್ಫುಲ್, ಅಲರ್ಟ್, ಆತ್ಮರಕ್ಷಣೆ, self defence. Now let us read this interesting story, ಮಾತನಾಡುವ ಗುಹೆ ಆರ್ the talking cave. ಒಂದಾನೊಂದು ಕಾಲದಲ್ಲಿ ಒಂದು ಕಾಡಿನಲ್ಲಿ ಒಂದು ನರಿ ಇತ್ತು. ಒಂದಾನೊಂದು ಕಾಲದಲ್ಲಿ, once upon a time there was a fox living in a forest. ಕಾಡು, ಫಾರೆಸ್ಟ್, ನರಿ, ಫಾಕ್ಸ್. ನಿರ್ಜನವಾದ ಪ್ರದೇಶದಲ್ಲಿದ್ದ ಗುಹೆಯೊಂದರಲ್ಲಿ ಅದರ ವಾಸ. The fox lived in a cave in a remote area where no people lived. ಗುಹೆ, ಕೇವ್, ವಾಸ is to live. ನಿರ್ಜನವಾದ means where no people lived.
ಒಂದು ದಿನ, ಒನ್ ಡೇ, ನರಿ ಅಲ್ಲಿ ಇಲ್ಲದೇ ಇದ್ದಾಗ, when the fox was not there, ಹಸಿವೆಯಿಂದ ಕಂಗಾಲಾಗಿದ್ದ ಸಿಂಹವೊಂದು ಅಲ್ಲಿಗೆ ಬಂತು. A hungry lion came into the cave. ಹಸಿವೆ ಮೀನ್ಸ್ ಹಂಗರ್, ಸಿಂಹ ಲಯನ್. ಗುಹೆಯನ್ನು ಹೊಕ್ಕು ಆ ಸಿಂಹ ಸುತ್ತಲೂ ಮೂಸಿ ನೋಡಿತು. So it entered the cave and it started to smell the cave, its surroundings. ಮೂಸಿ, to smell. ಅದು ನರಿಯ ವಾಸಸ್ಥಳ ಎಂಬುದರಲ್ಲಿ ಸಂದೇಹವಿಲ್ಲ ಎಂದು ಸಿಂಹ ಭಾವಿಸಿತು. The lion, after smelling the cave, it had no doubt that it was the place where the fox lived. ಸಂದೇಹವಿಲ್ಲ, no doubt. ಆಹಾರ ಹುಡುಕಿಕೊಂಡು ನಾನು ಅಲೆಯುವುದು ಏಕೆ? Why should I search for food going here and there? ಆಹಾರ, ಫುಡ್, ಹುಡುಕಿ, ಟು ಸರ್ಚ್. ಇಲ್ಲಿ ಕೊಂಚ ಒರಗಿಕೊಂಡು ವಿಶ್ರಾಂತಿ ತೆಗೆದುಕೊಳ್ಳುತ್ತೇನೆ. I will just rest here for a while. ವಿಶ್ರಾಂತಿ, ರೆಸ್ಟ್. ನರಿ ಹಿಂತಿರುಗಿ ಬಂದಾಗ ನನಗೆ ಸವಿಯೂಟ ಸಿಕ್ಕದೆ? When the fox returns back, won't I get a tasty meal? ಸವಿಯೂಟ, tasty meal. ಹಿಂತಿರುಗಿ, ಟು ರಿಟರ್ನ್. ಮುಸ್ಸಂಜೆಯ ಹೊತ್ತಿಗೆ ನರಿ ಮನೆಗೆ ಮರಳಿ ಬಂತು. ಮುಸ್ಸಂಜೆಯ ಹೊತ್ತಿಗೆ means during the evening time the fox returned home. ಮನೆ, ಹೋಮ್, ಮರಳಿ, ಟು ರಿಟರ್ನ್. ಗುಹೆಯನ್ನು ಪ್ರವೇಶಿಸಬೇಕು ಎನ್ನುವಾಗ, when it was about to enter the cave, ಸಿಂಹದ ಅಸ್ಪಷ್ಟ ಹೆಜ್ಜೆಯ ಗುರುತುಗಳನ್ನು ಕಂಡವು. It noticed unclear paw prints of the lion. ಅಸ್ಪಷ್ಟ, ಅನ್ಕ್ಲಿಯರ್, ಹೆಜ್ಜೆ, ಪಾ ಪ್ರಿಂಟ್ಸ್. ಅದರ ಹೃದಯ ಜೋರಾಗಿ ಬಡಿದುಕೊಳ್ಳತೊಡಗಿತು. Its heart started to beat fast with fear. ಹೃದಯ, ಹಾರ್ಟ್. ಆನಂತರ ಅದು ಧೈರ್ಯ ತೆಗೆದುಕೊಂಡು ಗಟ್ಟಿಯಾಗಿ ಕೂಗಿ ಹೇಳಿತು. Then, gathering its courage, it shouted loudly. ಧೈರ್ಯ, ಕರೇಜ್, ಕೂಗಿ, ಟು ಶೌಟ್. ಎಲೇ ಮಾತನಾಡುವ ಗುಹೆಯೇ, ನಿನಗೇನಾಗಿದೆ? O talking cave, what has happened to you? ಸಾಮಾನ್ಯವಾಗಿ ನಾನು ಮನೆಗೆ ಬಂದಾಗಲೆಲ್ಲ ನೀನು ನನ್ನನ್ನು ಕುರಿತು ನರಿಯೇ ದಯಮಾಡಿಸಬೇಕು ಎಂದು ಹೇಳಿ ನನ್ನನ್ನು ಬರಮಾಡಿಕೊಳ್ಳುತ್ತಿದ್ದೆ. Usually when I come home, you always welcome me by saying, "The fox should be welcomed."
ಆದರೆ, ಬಟ್, ಈ ದಿನ ನೀನು ಮೌನ. But today you are silent. ಮೌನ ಮೀನ್ಸ್ ಸೈಲೆಂಟ್. ನಾನು ಒಳಕ್ಕೆ ಬರಬಾರದು ಎಂದು ನಿನ್ನ ಇಷ್ಟ ಎಂದು ನಾನು ನಂಬಲೇ? Should I believe that you don't want me to enter? ಸಿಂಹ ತನ್ನಷ್ಟಕ್ಕೆ ಹೀಗೆ ಯೋಚಿಸಿತು. So after listening to the fox, the lion actually believes that the cave is a talking cave and it thinks, ನಾನು ಇಲ್ಲಿ ಇರುವುದರಿಂದ ಈ ಗುಹೆಗೆ ಹೆದರಿಕೆಯಾಗಿದೆ ಎನ್ನುವುದರಲ್ಲಿ ಸಂದೇಹವಿಲ್ಲ. There is no doubt that since I am inside the cave, the cave is afraid of me. So it thinks that the cave is not talking because the cave is afraid of the lion. ಆ ಕಾರಣದಿಂದಲೇ, ಡ್ಯೂ ಟು this reason, ಅದು ನರಿಯನ್ನು ಸ್ವಾಗತಿಸುತ್ತಿಲ್ಲ. So this is the reason why the cave is not welcoming the fox. ಹೀಗೆಂದು, ಸೇಯಿಂಗ್ this, ಸಿಂಹ ಜೋರಾಗಿ ಗರ್ಜಿಸಿ ಹೇಳಿತು. The lion roared loudly. ಜೋರಾಗಿ, ಲೌಡ್ಲಿ, ಗರ್ಜಿಸು, roar. So it pretended to be the cave and it told, ನರಿರಾಯರೇ, ಬರಬೇಕು ಬರಬೇಕು. O fox, come inside, come inside. After hearing the lion's voice, the fox confirms that there is a lion inside the cave. So in order to save its life, it runs away or it escapes from there. ತನ್ನ ಜೀವ ಉಳಿಸಿಕೊಳ್ಳುವುದಕ್ಕಾಗಿ, in order to save its life, ಪಲಾಯನ ಮಾಡುತ್ತಾ ನರಿ ಉರುಳಿ ಹೇಳಿತು. ಪಲಾಯನ is to escape. So before running it says, running away it says, ಪ್ರಿಯ ಗುಹೆಯೇ, ಡಿಯರ್ ಕೇವ್, ನಿನ್ನನ್ನು ತ್ಯಜಿಸಿ ಹೋಗಲು ನಾನು ನಿಶ್ಚಯಿಸಿದ್ದೇನೆ. I have decided to leave you. ತ್ಯಜಿಸು, leave, ನಿಶ್ಚಯ, ಟು ಡಿಸೈಡ್. ತನ್ನಷ್ಟಕ್ಕೆ ತಾನು ಒಳಗೊಳಗೆ ನಗುತ್ತಾ, it laughed within itself, ನರಿ ಹೀಗೆ ಅಂದುಕೊಂಡಿತು. It thought, ಮಾತಾಡುವ ಗುಹೆ ಅಲ್ಲವಾ? Isn't this a talking cave? ಇಂಥ ಸಂಗತಿಯನ್ನು ಕೇಳಲೇ ಇಲ್ಲ. I have never heard of such a thing. ದೇವರ ದಯೆ, ಬಚಾವಾದೆ. By God's grace, I was saved.
So, in this story, the fox shows us how being clever and thinking quickly can save us from danger. Instead of using strength, the fox uses its brain to outsmart the lion and escape. The lesson here is that even if you are not the strongest, using your intelligence and staying calm can help you solve problems and avoid trouble, just like the fox outsmarted the lion.
And that brings us to the end of this chapter. I hope you enjoyed my explanation and found it helpful. Thanks for watching and I'll see you in the next video. Happy learning. ಧನ್ಯವಾದಗಳು.